ಹಾಯ್ ಎಲ್ಲರಿಗೂ ವೆಲ್ಕಮ್ ಟು ಯೂಟ್ಯೂಬ್ ಚಾನಲ್ ಆರ್ ವಿ ಕೆ ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ ಇವತ್ತಿನ ದಿನ ನಾನು ಮಾತಾಡಕ್ಕೆ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ ನಾನು ಲಾಸ್ಟ್ ಟೂ ಡೇಸ್ ಮುಂಚೆ ಮಾಡಿದಂತ ವೀಡಿಯೋ ಮಡೇನೂರ್ ಮನು ಮತ್ತೆ ಮಿಂಚೋರ ಲವ್ ಸ್ಟೋರಿ ಬಗ್ಗೆ ಅವರ ಒಂದು ಲವ್ ಸ್ಟೋರಿ ಏನೇನೆಲ್ಲ ಆಯಿತು ಅದು ಪರ್ಟಿಕ್ಯುಲರ್ ಸಿನಿಮಾ ರಿಲೀಸ್ ಟೈಮಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳಿದ್ವಿ ಒಂದು ಎರಡು ವಿಡಿಯೋಗಳು ಮಾಡಿದ್ದೆ ಅದಾದ್ಮೇಲೆ ಇನ್ನೂ ಒಂದು ವಿಡಿಯೋ ಮಾಡಿದ್ದೆ ಶಿವಣ್ಣ ದರ್ಶನ್ ಸರ್ ಮತ್ತೆ ಧ್ರುವಾಸ್ ಸರ್ ಬಗ್ಗೆ ಅವರ ಒಂದು ಸಾವನ್ನ ಬಯಸಿ ಮಡೇನೂರ್ ಮನೋರ್ ಮಾತಾಡಿದಂಥ ಒಂದು ಆಡಿಯೋ ಬೈಟ್ನ ಇಟ್ಕೊಂಡು ಕೂಡ ಒಂದು ವಿಡಿಯೋ ಮಾಡಿದ್ದೆ ಅದನ್ನ ಯಾರ್ಯಾರು ನೋಡಿಲ್ಲ ಅವರೆಲ್ಲ ನನ್ನ ಹಿಂದಿನ ವಿಡಿಯೋ ಚೆಕ್ ಮಾಡಿ ಅಲ್ಲಿದೆ ಅವ್ರು ಮಾತಾಡಿದಂಥ ಆಡಿಯೋ ಬೈಟ್ ಇದೆ ಅದನ್ನ ಇಟ್ಕೊಂಡು ಒಂದು ವಿಡಿಯೋ ಮಾಡಿದೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಳ್ಳೆ ಸಪ್ರೇಟ್ ಆಗಿ ನಿಮ್ಮೆಲ್ಲರಿಗೂ ಎಲ್ಲ ಕನ್ನಡಿಗರಿಗೂ ಖುಷಿ ಕೊಡುವಂಥ ಒಂದು ಸುದ್ದಿ ತಗೊಂಡು ಬಂದಿದ್ದೀನಿ ಆಕ್ಚುಯಲ್ ಆಗಿ ಇದನ್ನ ನಾನು ಒಂದು ದಿನ ಮುಂಚೆನೆ ಮಾಡಬೇಕಾಗಿತ್ತು ಬಟ್ ನಾನು ಸ್ವಲ್ಪ ಆಫೀಸ್ ವರ್ಕಲ್ಲಿ ತುಂಬ ಬ್ಯುಸಿ ಇದ್ದು ನನಗೆ ಟೈಮ್ ಸಿಗದೇ ಇದ್ದಿದ್ದ ಕಾರಣಕ್ಕೆ ಇವಾಗ ಮಾಡ್ತಾ ಇದ್ದೀನಿ ದಯವಿಟ್ಟು ಕ್ಷಮಿಸಿ ಏನಪ್ಪ ಆ ಒಂದು ಬದಲಾವಣೆ ಅಂತಂದ್ರೆ ಮಿಂಚು ಮತ್ತು ಮಡೇನೂರು ಮನು ಒಂದೊಳ್ಳೆ ಸೆನ್ಸೇಷನಲ್ ಲವ್ ಸ್ಟೋರಿ ಅದರಲ್ಲೂ ಈ ವೀಕಿಂದ ಲಾಸ್ಟ್ ವೀಕಿಂದ ಅಂತೂ ಸೆನ್ಸೇಷನಲ್ ಲವ್ ಸ್ಟೋರಿ ಅಂದರೂ ತಪ್ಪಿಲ್ಲ ಪರ್ಟಿಕ್ಯುಲರ್ ಆಗಿ ಮಡೇನೂರು ಮನೋರು ಮಾಡಿದಂಥ ಸಿನ್ಮಾ ಕುಲದಲ್ಲಿ ಕೇಳಿ ಯಾವುದು ಸಿನಿಮಾ ರಿಲೀಸ್ ಟೈಮಲ್ಲೇ ಆಗಿದ್ದು ಅವರ ಫಸ್ಟ್ ಸಿನಿಮಾ ರಿಲೀಸ್ ಟೈಮಲ್ಲಿ ಈ ಒಂದು ಇನ್ಸಿಡೆಂಟ್ ನಡೆದಿದ್ದು ಇದು ಎಷ್ಟು ಮಟ್ಟಿಗೆ ಸರಿ ಎಷ್ಟು ಮಟ್ಟಿಗೆ ತಪ್ಪು ಅದು ಗೊತ್ತಿಲ್ಲ ಆದರೆ ದೇವರು ಯಾವುದನ್ನು ಯಾವ ಟೈಮಲ್ಲಿ ಕೊಡಬೇಕು ಅದೇ ಟೈಮಲ್ಲಿ ಕೊಡ್ತಾನೆ ಇದಂತೂ ಸತ್ಯ ಯಾಕಂದರೆ ನಾವೆಷ್ಟು ಒಳ್ಳೆಯವರಾಗಿರ್ತೀವೋ ಅಷ್ಟು ನಮಗೆ ಲೈಫಲ್ಲಿ ಸುಗಾರ ಕೊಡ್ತಾನೆ ಎಷ್ಟು ಕೆಟ್ಟವರಾಗಿರ್ತೀವೋ ಅಷ್ಟು ನಮ್ಗೆ ಏನೇನು ಮಾಡಬೇಕು ಅದನ್ನು ಮಾಡ್ತಾನೆ ಇದು ನಮ್ಮೆಲ್ಲರೂ ಕೇಳಿರ್ತೀವಿ ಚಿಕ್ಕ ವಯಸ್ಸಿಂದ ಈಗ ಇದೇ ಒಂದು ಮಾತುಕತೆ ಮಡೇನೂರು ಮನೋಹರ ವಿಚಾರದಲ್ಲಿ ಪ್ರೂವ್ ಆಗಿದೆ ಏನಪ್ಪಾ ಅಂತಂದರೆ ಮಡೇನೂರು ಮನೋಹರ ಒಂದು ಲವ್ ಸ್ಟೋರಿ ಏನಿತ್ತು ಮಿಂಚುವ್ರ ಜೊತೆ ಆಮೇಲೆ ಇಂಟಿ ಇದ್ರೂ ಎರಡನೇ ಇಂಟಿ ಜೊತೆ ಇದೆಲ್ಲನೂ ಓಕೆ ನಾನು ಹೇಳ್ತೀನಿ ಇದನ್ನು ಪ್ರತಿ ಸಲ ಹೇಳ್ತೀನಿ ಬಿಕಾಸ್ ಅದು ಅವರ ಪರ್ಸ್ನಲ್ ಅಂತ ಹೇಳಕ್ ಇಷ್ಟಪಡ್ತೀನಿ ಪರ್ಸನಲ್ ಲೈಫಲ್ಲಿ ಏನೇನಿದೆ ಅದ್ರ ಬಗ್ಗೆ ಮಾತಾಡೋವಷ್ಟು ದೊಡ್ಡವರು ನಾವಲ್ಲ ಆದರೂ ಯಾಕೆ ನಾನು ಎಂಟರ್ ಆಗಿದ್ದೆ ಅಂತ ಕೂಡ ಹೇಳಿದ್ದೆ ಶಿವಣ್ಣ ಅವ್ರ ಬಗ್ಗೆ ನಮ್ಮ ಆರ್ಟಿಸ್ಟ್ ನಮ್ಮ ಸೀನಿಯರ್ಸ್ ಬಗ್ಗೆ ಮಾತಾಡಿದ್ದಕ್ಕೆ ನಾನು ಎಂಟರ್ ಆಗಿದ್ದೆ ಅಂತ ಹೇಳಿದ್ದೆ ಈಗ ಈ ಸೀನಿಯರ್ಸ್ ಬಗ್ಗೆ ಮಾತಾಡಿದಂಥ ವಿಚಾರದಲ್ಲಿ ಆ ಒಂದು ಪರ್ಟಿಕ್ಯುಲರ್ ವಿಚಾರಕ್ಕೆ ನಾನು ಎಂಟ್ರಾಗಿದ್ದು ಈಗ ಆ ವಿಚಾರ ಮಾತಾಡಿದ್ದಕ್ಕೆ ಏನೇನೆಲ್ಲ ಆಯಿತು ಮನು ಅವರ ಲೈಫ್ ಏನಾಗಿದೆ ಇವಾಗ ಎಲ್ಲಿದ್ದಾರೆ ಇಷ್ಟೊಂದು ಸುದ್ದಿ ಇಷ್ಟೊಂದು ಟ್ರೆಂಡ್ ಮಾಡಿದಂಥ ಇಷ್ಟೊಂದು ಈ ಮ್ಯಾಟ್ರ್ಗಳನ್ನೆಲ್ಲ ತಂದು ಸೋಷಿಯಲ್ ಮೀಡಿಯಾ ಮುಂದೆ ಇಟ್ಟಂತ ಮಿಂಚೋರ ಕತೆ ಏನಾಗಿದೆ ಅವರೇಲ್ಲಿದ್ದಾರೆ ಬಡೇನೂರ್ ಮನೋರ ಹೆಂಡ್ತಿ ಅವ್ರ ಕತೆ ಏನು ಈಗ ಅಟ್ ಪ್ರೆಸೆಂಟ್ ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಏನು ಸುದ್ದಿ ನಡೆದಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಇನ್ಫಾರ್ಮೇಶನ್ ಸಿಕ್ಕಿದೆ ಅದಕ್ಕೋಸ್ಕರ ಅಂತ ನೀವು ವಿಡಿಯೋ ಮಾಡ್ತಾ ಇದ್ದೀನಿ ಅದಕ್ಕಿಂತ ಮುಂಚೆ ಯಾರಾದ್ರೂ ಫಸ್ಟ್ ಟೈಮ್ ಆರ್ ವಿ ಕೆ ಸ್ಟುಡಿಯೋಸ್ ನನ್ನ ಒಂದು ವಿಡಿಯೋಸ್ಗೆ ಫಸ್ಟ್ ಟೈಮ್ ಎಂಟ್ರಿ ಕೊಟ್ಟಿದ್ರೆ ದಯವಿಟ್ಟು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾಕೆ ಅಂದರೆ ನನ್ನ ವೀಡಿಯೋಸ್ಗಳಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ಸ್ಗಳಿರುತ್ತೆ ಯಾರು ಕೂಡ ನನ್ನ ವೀಡಿಯೋಸ್ ನನ್ನ ಫಾಲೋವರ್ಸ್ ಅಂತ ಏನಿದ್ದಾರೆ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವರು ಯಾರು ಕೂಡ ನನ್ನ ವೀಡಿಯೋ ಕ್ವಾಲಿಟಿ ನೋಡಲಿಲ್ಲ ನನ್ನ ವೀಡಿಯೋ ಕ್ವಾಲಿಟಿ ನೋಡಲಿಲ್ಲ ನನ್ನ ವೀಡಿಯೋಲಿರ್ತಕ್ಕಂಥ ಕಂಟೆಂಟ್ ನೋಡಿನೇ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟೊಂದು ಜಾಸ್ತಿ ಸಬ್ಸ್ಕ್ರೈಬರ್ಸ್ ನನಗೆ ಸಿಕ್ಕಿದ್ದಾರೆ ಸೊ ಹಾಗಾಗಿ ಒಂದೊಳ್ಳೆ ಕಂಟೆಂಟ್ ಮುಖ್ಯ ನಿಮಗೂ ಅದೇ ರೀತಿ ಒಳ್ಳೆ ಕಂಟೆಂಟ್ಸ್ಗಳು ಬೇಕು ಜೆನ್ಯೂನ್ ಆಗಿರ್ತಕ್ಕಂಥ ಕಂಟೆಂಟ್ಸ್ ಬೇಕು ಅಂದರೆ ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ ಈಗ ವಿಚಾರಕ್ಕೆ ಬಂದರೆ ಇಷ್ಟೆಲ್ಲ ಮಾತಾಡಿದಂಥ ವ್ಯಕ್ತಿ ಏನು ಮಾತಾಡಿದ್ರು ಆ ಒಂದು ಆಡಿಯೋ ಬೈಟಲ್ಲಿ ಶಿವಣ್ಣ ಇನ್ನೊಂದು ಎಂಟು ವರ್ಷ ಮೇ ಬಿ ಇನ್ನೊಂದು ಆರು ವರ್ಷ ಮೇ ಬಿ ಇನ್ನೊಂದು ಆರು ವರ್ಷ ಶಿವಣ್ಣ ಇನ್ನೊಂದು ಆರು ವರ್ಷ ದರ್ಶನ್ ಸರ್ರು ಇನ್ನೊಂದು ಆರು ವರ್ಷ ಕ್ರೇಜ್ ಇರುತ್ತೆ ಆದರೆ ಸಿನಿಮಾ ಮಾಡೋಲ್ಲ ಧ್ರುವ ಸರ್ ಇನ್ನೊಂದು ಎಂಟು ವರ್ಷ ಇರ್ತಾರಷ್ಟೇ ಇವರು ಮೂರು ಜನ ಅದಾದ್ಮೇಲೆ ಹೋಗ್ತಾರಂತೆ ಎಲ್ಲಿಗೆ ಹೋಗ್ತಾರಂತೆ ಈ ಮಾತನ್ನು ಹೇಳಿದಂಥ ವ್ಯಕ್ತಿ ಯಾರು ಅಂದರೆ ಸೆನ್ಸೇಷನಲ್ ಸ್ಟಾರ್ ರೈಸಿಂಗ್ ಸ್ಟಾರ್ ಎಲ್ಲ ಸ್ಟಾರ್ ಕೊಟ್ಟರು ತಪ್ಪಿಲ್ಲ ಮಡೇನೂರು ಮನೋಣ್ಣಿಗೆ ಎಲ್ಲ ಸ್ಟಾರು ಇಷ್ಟು ದೊಡ್ಡ ಸ್ಟಾರ್ ಒಂದು ಐವತ್ತು ಸಿನಿಮಾಗಳನ್ನ ಮಾಡಿ ಐವತ್ತು ಸಿನಿಮಾಗಳಲ್ಲಿ ನಲವತ್ತು ಬ್ಲಾಕ್ ಬಸ್ಟರ್ ಐದು ಸೂಪರ್ ಹಿಟ್ ಎಲ್ಲೋ ಒಂದು ಎರಡು ಫ್ಲಾಪ್ ಆಗಿ ಇನ್ನು ಮಿಕ್ಕಿದ್ದೆಲ್ಲ ಸೇಫ್ ಆಗಿರ್ತಕ್ಕಂಥ ಅಷ್ಟು ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇಟ್ಕೊಂಡಿರ್ತಕ್ಕಂಥ ಮಡೇನೂರು ಮನು ಅಣ್ಣ ಈ ಮೂರು ಜನರ ಸಾವನ್ನ ಬಯಸಿ ಒಂದು ಆಡಿಯೋ ಬೈಟ್ ಲೀಕ್ ಆಗಿತ್ತು ಅದು ಕುಡ್ದು ಮತ್ತಲ್ಲಿ ಕುಡಿದು ಮತ್ತಲ್ಲಿ ಯಾರು ಕೂಡ ಇಂಟಿಗೆ ಹೋಗ್ಬಿಟ್ಟು ತಾಯಿ ಅನ್ನಲ್ಲ ತಾಯಿಗೆ ಹೋಗ್ಬಿಟ್ಟು ಇಂಟಿ ಅನ್ನಲ್ಲ ಏನು ಮಾತಾಡ್ತೀವಿ ಅನ್ನೋದು ಎಚ್ಚರ ಇರುತ್ತೆ ಎಲ್ಲರೂ ಕೂಡ ಕುಡುಕರೆ ಎಲ್ರಿಗೂ ಗೊತ್ತಿರುತ್ತೆ ಏನೇನು ನಡೆಯುತ್ತೆ ಕುಡ್ದಾಗ ಸೊ ಮನಸ್ಸಲ್ಲಿರೋದನ್ನೇ ಹೊರ್ಗಾಕಿರ್ತಾರೆ ಸೊ ಅದನ್ನ ಮಾತಾಡಿದಕ್ಕೆ ಅದು ಮಾತಾಡಿದಕ್ಕೆ ದೇವರು ಏನೇನೆಲ್ಲ ಪನಿಷ್ ಮಾಡಿದ್ದಾನೆ ಅಂತಂದರೆ ಅವರ ಫಸ್ಟ್ ಸಿನಿಮಾ ರಿಲೀಸ್ ಆಯ್ತು ಕುಲದಲ್ಲಿ ಕೀಳಿ ಯಾವುದು ಬಿದೋಯ್ತು ಜನಕ್ಕೆ ಗೊತ್ತು ಯಾರಿಗೆ ಯಾವ ಟೈಮಲ್ಲಿ ಏನು ಕೊಡಬೇಕು ಅಂತ ದೇವ್ರಿಗೆ ಗೊತ್ತು ಯಾರಿಗೆ ಯಾವ ಟೈಮಲ್ಲಿ ಏನು ಕೊಡಬೇಕು ಅಂತ ಸೊ ಒಂದು ಒಳ್ಳೆ ಸಿನಿಮಾ ಆ ಸಿನಿಮಲ್ಲಿ ಒಳ್ಳೆ ಕಂಟೆಂಟ್ ಇತ್ತೋ ಏನೋ ಗೊತ್ತಿಲ್ಲ ಒಳ್ಳೆ ಟೈಟಲು ಅದರಲ್ಲೂ ಯೋಗರಾಜ್ ಭಟ್ ಸರ್ ಮಾಡಿದಂಥ ಕತೆ ಇಷ್ಟೆಲ್ಲ ಒಳ್ಳೆ ಗೆಲ್ಲೋ ಅಂತ ಒಂದಷ್ಟು ಹೈಲೈಟ್ಸ್ ಕಾಣಿಸ್ತಾ ಇದ್ರು ಕೂಡ ಸಿನಿಮಾ ಜಸ್ಟ್ ಟೂ ಡೇಸಲ್ಲೇ ಮಲ್ಕೊಳ್ತು ಬಹುಶಃ ಫಸ್ಟ್ ಡೇ ಬಿಟ್ರೆ ಸೆಕೆಂಡ್ ಡೇ ಆಗಿ ಮಾತುಕತೆ ಇಲ್ಲ ಯಾಕೆ ಒಂದೇ ಒಂದು ಫಾಲ್ಟ್ ಈರೋ ಮೇನ್ ಈರೋ ಅವರ ಒಂದು ಬಾಯಿ ಮತ್ತೆ ಮನಸ್ಸು ಎಷ್ಟು ಸ್ವಚ್ಛವಾಗಿದೆ ಅಂತ ಒಂದು ಆಡಿಯೋ ಬೈಟ್ ತೋರಿಸ್ಕೊಡ್ತು ಅದಕ್ಕೋಸ್ಕರ ಯಾರೂ ಕೂಡ ಥಿಯೇಟರ್ ಕಡೆಗೆ ಹೋಗ್ಲಿಲ್ಲ ಸಿನಿಮಾ ಮಕ್ಕಡೆ ಮಲ್ಕೊಂತು ಇದು ಫಸ್ಟ್ ಸೊ ಇದರಿಂದ ಯಾರಿಗ್ ಲಾಸು ಅವ್ರಿಗೆ ಅವ್ರಿಗೆ ಬರೋ ಪೇಮೆಂಟ್ ಬಂದಿರ್ಬೋದೇನೋ ಆದರೆ ಪ್ರೊಡ್ಯೂಸರ್ ಗ್ಲಾಸ್ ಡೈರೆಕ್ಟರ್ ಎಷ್ಟು ಒಳ್ಳೆ ಡೈರೆಕ್ಟರ್ ಆಗಿರಲಿ ಆಮೇಲೆ ಯೋಗರಾಜ್ ಭಟ್ ಸರ್ ಒಂದು ಸ್ಟೋರಿ ಇಷ್ಟೆಲ್ಲ ಒಂದು ಒಳ್ಳೆ ಪ್ರಯತ್ನ ಇದ್ರು ಒಳ್ಳೆ ಒಂದು ಸ್ಟಾರ್ ಕ್ಯಾಸ್ಟ್ ಇದ್ರು ಕೂಡ ಒಂದು ಸಿನಿಮಾ ನಿಲ್ಸಕ್ ಯಾಕೆ ಅಂದರೆ ಒಬ್ಬ ಹೀರೋ ಮಾಡಿದಂಥ ಒಂದು ಸಣ್ಣ ಮಿಸ್ಟೇಕ್ ಇಂದ ಅವರ ಮನಸ್ಸು ಎಷ್ಟು ಕಲುಷಿತವಾಗಿತ್ತು ಅಂತ ತೋರಿಸ್ಕೊಂಡಿದ್ರಿಂದ ಈಗ ಎರಡನೇ ಪಾಯಿಂಟಿಗೆ ಬಂದರೆ ಇಷ್ಟು ಮಾತಾಡಿದ್ದಕ್ಕೆ ಈಗ ಮೊಡೇನೂರು ಮನು ಅವರ ಕತೆ ಏನಾಗಿದೆ ಗೊತ್ತಾ ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಿದ್ದಾರೆ ಅಷ್ಟೇ ಅವರನ್ನ ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಿದ್ದಾರೆ ಇನ್ಮೇಲೆ ಮಡೇನೂರು ಮನವಣ್ಣ ಕಿರು ತೆರೀಲಾಗ್ಲಿ ಬೆಳ್ಳಿ ತೆರೀಲಾಗ್ಲಿ ಎಲ್ಲೂ ಕಾಣಿಸ್ಕೊಳ್ಳಂಗಿಲ್ಲ ಅಪ್ಪಿ ತಪ್ಪಿ ಕಾಣಿಸ್ಕೊಂಡ್ರೆ ಯಾರು ಕರ್ಕೊಂಡು ಬಂದ್ ಚಾನ್ಸ್ ಕೊಡ್ತಾರೋ ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ ಸೊ ಇದು ನಡೆದಿದೆ ಅವ್ರನ್ನ ತಗೊಂಡು ಹೋಗಿ ಅರೆಸ್ಟ್ ಮಾಡಿದ್ದಾರೆ ಅರೆಸ್ಟ್ ಮಾಡಿದ್ದ ಉದ್ದೇಶ ಬಂದ್ಬಿಟ್ಟು ಅದು ಮಿಂಚು ಅವರು ಒಂದು ಕಂಪ್ಲೇಂಟ್ ಇಂದ ಅತ್ಯಾಚಾರ ನನ್ನ ಮೇಲೆ ಅತ್ಯಾಚಾರದ ಒಂದು ಪ್ರಯತ್ನ ನಡೆದಿತ್ತು ಅಂತ ಹೇಳಿದ್ದಕ್ಕೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗಿ ಅವ್ರನ್ನ ಕರ್ಕೊಂಡು ಜೈಲಿಗೆ ಹೋಗಿದ್ದಾರೆ ಅದಾದ್ಮೇಲೆ ವಾಪಸ್ ಮನೆಗೆ ಬಂದಿದಾರ ಬೇಲ್ ಮೇಲೆ ಬಂದಿದಾರ ಅದು ಕೂಡ ನಂಗೆ ಅಷ್ಟು ಕ್ಲಿಯರ್ ಕಟ್ ಆಗ ಗೊತ್ತಿಲ್ಲ ಬಟ್ ಅರೆಸ್ಟ್ ಮಾಡಿದಂತೂ ನಿಜ ಇನ್ನ ಈ ವಿಚಾರದಲ್ಲಿ ಸೊಪ್ಪಾಕಿ ಉಪ್ಪಾಕಿ ಉಪ್ಪ ಹಾಕಿ ಕೈಯಾಡ್ಸ್ದಂತ ಮಿಂಚೋರು ಅವ್ರೆಲ್ಲಿದ್ದಾರ ಗೊತ್ತಿಲ್ಲ ಎಲ್ಲಿ ಕೂತ್ಕೊಂಡು ಖುಷಿ ಪಡ್ತವ್ರು ಅಳ್ತವ್ರು ಅದು ಗೊತ್ತಿಲ್ಲ ಈ ಈ ವಿಚಾರದಲ್ಲಿ ನಿಜವಾಗ್ಲು ನಿಜವಾಗ್ಲು ಸಫರ್ ಆಗ್ತಿರೋದು ಮಡೇನೂರು ಮನೋರ ಮಿಸ್ಸಸ್ ಅಂತ ಹೇಳ್ಬೋದು ಈ ಕಡೆ ಇಷ್ಟು ದಿನ ಯಾವ ಒಂದು ವಿಚಾರದ ಒಂದು ಮರ್ಯಾದೆ ಒಂದು ರೆಸ್ಪೆಕ್ಟ್ ಅಂತಂದೇಳಿ ಬಾಳೆ ಬದುಕಿದ್ರು ಅದೆಲ್ಲದನ್ನು ಒಂದು ಸಿನಿಮಾ ಫಸ್ಟ್ ಸಿನಿಮಾ ಎಲ್ಲರೂ ಕೂಡ ಕಾಯ್ತಿರ್ತಾರೆ ಪ್ರತಿಯೊಬ್ಬ ಆರ್ಟಿಸ್ಟ್ ಲೈಫಲ್ಲಿ ಫಸ್ಟ್ ಸಿನಿಮಾ ತುಂಬಾ ಇಂಪಾರ್ಟೆಂಟ್ ಸೊ ಫಸ್ಟ್ ಸಿನಿಮಾ ಅಂತ ಬಂದಾಗ ಅಷ್ಟೊಂದು ಬೇಡಿಕೆ ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಅಷ್ಟೊಂದು ಕಾತುರ ಇರುತ್ತೆ ಖುಷಿ ಇರುತ್ತೆ ಎಲ್ಲ ಇರುತ್ತೆ ಏನೋ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಆದರೆ ಎಲ್ಲ ಮಕ್ಕಡೆ ಮಲ್ಕೊಂಡು ಏನೋ ಒಂದಷ್ಟು ಒಳ್ಳೆ ಹೆಸರು ಬರುತ್ತೆ ಅಂತ ನಂಬ್ಕೊಂಡಿದ್ದು ಆ ಒಳ್ಳೆ ಹೆಸರು ಬದ್ದ ಕೆಟ್ಟ ಹೆಸರು ತಗೊಂಡು ಇನ್ಮೇಲೆ ಸಿನಿಮಾನೇ ಮಾಡೋಂಗಿಲ್ಲ ಯಾವ ಒಂದು ಚಾನಲಲ್ಲಿ ಕಾಣಿಸ್ಕೊಳ್ಳೋಂಗಿಲ್ಲ ಬೆಳ್ಳಿತೆರೆ ಮತ್ತು ಕಿರುತೆರೆಯಿಂದ ದೂರ ಇರಬೇಕು ನಿಮ್ಮನ್ನ ಬ್ಯಾನ್ ಮಾಡ್ತಾ ಇದ್ದೇವೆ ಅನ್ನೋ ಒಂದು ಮಾತುಕತೆ ಬಂದಾಗ ನಿಜವಾಗ್ಲೂ ಸಫರ್ ಆಗೋದು ಮಡೇನೂರು ಮೂನೂರು ಹೆಂಡ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಇನ್ನು ಮೇಲಾದರೂ ನೆಕ್ಸ್ಟು ಆರ್ಟಿಸ್ಟ್ ಆಗಬೇಕಂತ ಬಂದಂಥವ್ರು ಒಂಚೂರು ಮನ್ಸನ್ನು ಇಟ್ಕೊಂಡು ಬನ್ನಿ ಮನಸ್ಸು ಮತ್ತು ನಾಲ್ಗೆ ಸ್ವಚ್ಛವಾಗಿದ್ದರೆ ಜೆನ್ಯೂನಾಗಿದ್ದರೆ ನಮ್ಮಲ್ಲಿ ಲಾಯಲ್ಟಿ ಅನ್ನೋದಿದ್ದರೆ ದೇವರು ಎಲ್ಲಿದ್ದರೂ ಕೂಡ ನಮಗೆ ಒಳ್ಳೆ ಜಾಗ ಕೊಡ್ತಾನೆ ಒಂಚೂರು ತಿನ್ನೋಕೆ ಅನ್ನ ಕೊಡ್ತಾನೆ ನಿಲ್ಲೋದಕ್ಕೆ ಒಂದು ಹೆಜ್ಜೆ ಜಾಗ ನಿಂತ್ಕೊಳಕೊಂದು ಸ್ವಲ್ಪ ಜಾಗ ಕೊಡ್ತಾನೆ ಸೊ ಈ ವಿಚಾರದಲ್ಲಿ ಎಡವಿ ಮಾತಾಡಿ ತಪ್ಪು ಮಾಡಿಕೊಂಡು ಈ ಥರದ ಕೆಲಸ ಮಾಡಿಕೊಂಡು ಜೀವನವೇ ಒಂದು ಹಾಳು ಮಾಡಿಕೊಂಡಂಥ ಮಡೇನವ್ರ ಮನೋರು ಎಲ್ರಿಗೂ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಅದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ ಶಿವಣ್ಣ ಅವರ ಅಭಿಮಾನಿಗಳು ದರ್ಶನ್ ಸರ್ ಅಭಿಮಾನಿಗಳು ಧ್ರುವ ಸರ್ ಅಭಿಮಾನಿಗಳಿಗೆ ಅವ್ರು ಮಾತಾಡಿದಂಥ ಮಾತಿಂದ ಅರ್ಟ್ ಆಗಿರುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತು ಇವಾಗ ನನಗೂ ಅರ್ಟ್ ಆಗಿತ್ತು ಶಿವಣ್ಣ ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಸೊ ಹಾಗಾಗಿ ಇದು ಆ ಒಂದು ಮಾತಾಡದಂತ ಮಾತಿಗೆ ಏನೇನೆಲ್ಲ ಶಿಕ್ಷೆ ಆಯಿತು ಅಂತ ನಿಮ್ಗಳಿಗೆಲ್ಲ ಗೊತ್ತಾಗಬೇಕಾಗಿತ್ತು ಅದಕ್ಕೋಸ್ಕರ ಮಾಡಿದ್ದೀನಿ ಅಫ್ಕೋರ್ಸ್ ಇದೆ ಈ ಒಂದು ವಿಚಾರ ಆಲ್ರೆಡಿ ಮಾರ್ನಿಂಗ್ ಇದೆ ಮಿಡ್ ನೈಟ್ ಇಂದಾನೆ ಇದೆ ಈ ಒಂದು ಸುದ್ದಿ ನಿನ್ನೆ ಈವ್ನಿಂಗ್ ಇಂದ ಇದೆ ಆದರೂ ನನ್ನ ಒಂದು ಚಾನೆಲ್ ಅಲ್ಲಿ ಸ್ವಲ್ಪ ಆಗಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ ಮತ್ತೆ ಏನಾದರೂ ಹೊಸ ವಿಷಯಗಳಿದ್ದರೆ ನನ್ನ ಆರ್ ವಿ ಕೆ ಸ್ಟುಡಿಯೋಸ್ ಮೂಲಕ ಆ ಒಂದು ಮಾಹಿತಿನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಮತ್ತೆ ಹೊಸ ಬಂದಿರತಕ್ಕಂತ ಹೊಸ ಆಡಿಯನ್ಸ್ಗೆ ನಾನು ಕೇಳ್ಕೊಳ್ಳೋದು ಮತ್ತೊಮ್ಮೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಮತ್ತೆ ಸಿಗೋಣ ಲವ್ ಯು